ರಾಯಸಂದ್ರದಲ್ಲಿ RCPL ಥರ ಕ್ರಿಕೆಟ್ ನಡೆಸ್ತಾ ಇದ್ದಾರೆ. ಬಡವರಿಗೆ ಮತ್ತು ಹಳ್ಳಿ ಜನಗಳಿಗೆ, ವ್ಯವಸಾಯ ಮಾಡೋರಿಗೆ, ರೈತರಿಗೆ, ಪ್ರತಿಯೊಬ್ಬರಿಗೂ ಮತ್ತು ಡ್ಯೂಟಿಗೆ ಹೋಗೋರಿಗೆ ಹಾಲಿಡೇ ದಿವಸ ಶನಿವಾರ ಭಾನುವಾರ ಇದ್ದು ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸ್ನ ಹಮ್ಮಿಕೊಂಡಿದ್ದೀವಿ. ಯಶಸ್ವಿಯಾಗಿ ಎಲ್ಲರೂ ನಡ್ಸ್ಕೊಡ್ತಾರೆ, ಆಡ್ತಾರೆ. ಒಳ್ಳೆ ಇದರಲ್ಲಿ ಹೆಲ್ತ್ಗೂ ಒಳ್ಳೆಯದೇ, ಒಳ್ಳೆ ಇದರಲ್ಲಿ ನಡ್ಕೊಂಡು ಹೋಗಲಿ ಅಂತ ಆಯಿಸ್ತೇನೆ.
ಎಷ್ಟು ಟೀಮ್ ಭಾಗಿಯಾಗಿದೆ ಸರ್?
12 ಟೀಮ್ ಭಾಗಿಯಾಗಿದೆ ಸರ್.
ಎಷ್ಟು ಒಂದೊಂದು ಟೀಮಲ್ಲಿ ಎಷ್ಟೆಷ್ಟು ಜನ ಇರ್ತಾರೆ?
15 ಜನ ಇರ್ತಾರೆ.
ಯಾವ್ಯಾವ ಥರ ಇರ್ತಾರೆ ಸರ್ ಇಲ್ಲಿ?
ಯಾವ್ಯಾವ ಥರ ಅಂದರೆ ಆ ಎಲ್ಲ ಆಲ್ರೌಂಡ್ ಪ್ಲೇಯರ್ಗಳೆಲ್ಲ ಮಿಕ್ಸ್ ಮಾಡಿ ಆ ಟೆಂಡರ್ ಮುಖಾಂತರ 10,000 ಪಾಯಿಂಟ್ಗಳು ಕೊಟ್ಟಿರ್ತಾರೆ. ಅದರಲ್ಲಿ ಪರ್ಚೇಸ್ ಮಾಡಿಕೊಂಡು ಒಂದು ಓನರ್ಗೆ 15 ಜನ ಪರ್ಚೇಸ್ ಮಾಡಿರ್ತಾರೆ.
ನಿಮ್ಮ
ಯಾವ ಯಾವ ಥರ ಅದು ಹರಾಜು ಪ್ರಕ್ರಿಯೆ ಆಯಿತು? ಎಷ್ಟೆಲ್ಲ ಬಿಡ್ಡಲ್ಲಿ ಎಷ್ಟೆಷ್ಟು ಹರಾಜಲ್ಲಿ ಪ್ಲೇಯರ್ ಸಿಕ್ಕಿದೆ?
ಇಲ್ಲ ಸರ್, ಬೆಡ್ಡಿಂಗು ಆ ಥರ ಏನಿಲ್ಲ, ಬರೀ
ಅಲ್ಲ, ಬಿಡ್ಡದಲ್ಲಿ
10,000 ಬೆಡ್ ಕೊಟ್ಟಿರ್ತಾರೆ. ಅದರಲ್ಲಿ ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಬೋದು ಅವರು. 15 ಜನ 10,000 ಒಳಗಡೆನೆ ಪರ್ಚೇಸ್ ಮಾಡಬೇಕು.
ದರ್ಶಣ್ಣೆ, ಆಟಗಾರ ಚಪಾತಿ ಉದಯ್ 4,000 ಅಂಕಗಳಿಗೆ ಹೋಗಿದ್ದಾರೆ.
ಓಕೆ, ನಿಮ್ಮ ಹೆಸರು ಸರ್?
ಹರೀಶ್ ಅಂತ.
ಇದ್ರ ವಿಶೇಷತೆ ಸರ್?
ಸರ್, ಏನು IPL ಮಾದರಿಯಲ್ಲೇ ಹರಾಜು ಪ್ರಕ್ರಿಯೆ ಇರ್ತದೆ. ಮತ್ತು 12 ತಂಡ ಆಯ್ಕೆ ಆಗಿರ್ತಾರೆ, ಓನರು ಮತ್ತು ಕ್ಯಾಪ್ಟನ್ನು. 12 ಓನರ್ಗಳು ಅವ್ರು ಯಾರು ಬೇಕೋ ಒಟ್ಟು 216 ಜನ ಪ್ಲೇಯರ್ಸ್ ಇರ್ತಾರೆ. ಅದರಲ್ಲಿ 15 15 ಆಟಗಾರನ ಮಾತ್ರ ಒಂದೊಂದು ಓನರ್ ತಗೋಬೇಕು. ಆ ರೀತಿಯಲ್ಲಿ ಈ ಟೂರ್ನಿ ಆಯೋಜನೆ ಮಾಡಿದ್ದೀವಿ.
ಹರಾಜು ಪ್ರಕ್ರಿಯೆಯಲ್ಲಿ ಏನೇನು ಬೆಲೆ ಕೊಡ್ತೀರಾ ಸರ್?
ಸರ್, ಅದು ಬೆಲೆ ಅಂದರೆ ಅಂಕ ಕೊಡ್ತೀವಿ, ಅವರಿಗೆ ಮೊತ್ತ ಕೊಡಲ್ಲ, ಇದು ಅಮೌಂಟ್ ಕೊಡಲ್ಲ. ಬೇರೆ ಅಂಕ 10,000 ಅಂಕದಲ್ಲಿ ಅವ್ರು 15 ಆಟಗಾರನು ತಗೋಬೇಕು.
ಹೌದಾ? ಯಾವ ಥರ ಸರ್ ಈಗಿನ ಶೆಡ್ಯೂಲಲ್ಲಿ ಎಲ್ಲ ತುಂಬ ಬ್ಯುಸಿ ಇರ್ತಾರ? ಈ ಥರ ಅರೇಂಜ್ ಮಾಡೋದ್ರಿಂದ ಎಲ್ಲ ಖುಷಿ ಆಗುತ್ತಲ್ಲ, ಯಾವ ಥರ ಅನ್ಸುತ್ತೆ?
ಸರ್, ತುಂಬ ಖುಷಿಯಾಗಿದೆ. ಮತ್ತು ನೀವೇ ನೋಡ್ತಾ ಇದ್ದೀರಿ, ಎಲ್ಲ 12 ತಂಡದ 12 ಊರವರು ತುಂಬ ಆಸಕ್ತಿಯಿಂದ ಮತ್ತು ಎಲ್ಲ ಕೆಲಸ ಕಾರ್ಯಗಳು ಏನೇ ಇದ್ದರೂ ಕೂಡ ಬಂದು ನಾವು ಏನು ಆರ್ಗನೈಸರು RCPL ಅಂತ ಮಾಡಿದ್ದೀವೋ ನಮಗೆ ತುಂಬ ಅನುಕೂಲವಾಗಿ ಒಳ್ಳೆ ಪ್ರಕ್ರಿಯೆ ಕೊಟ್ಟು ತುಂಬ ಚೆನ್ನಾಗಿ ಬಂದಿದ್ದಾರೆ.
ನಿಮ್ಮ ಹೆಸರು?
ರಾಯಸಂದ್ರದಲ್ಲಿ RCPL ಥರ ಕ್ರಿಕೆಟ್ ನಡೆಸ್ತಾ ಇದ್ದಾರೆ. ಬಡವರಿಗೆ ಮತ್ತು ಹಳ್ಳಿ ಜನಗಳಿಗೆ, ವ್ಯವಸಾಯ ಮಾಡೋರಿಗೆ, ರೈತರಿಗೆ, ಪ್ರತಿಯೊಬ್ಬರಿಗೂ ಮತ್ತು ಡ್ಯೂಟಿಗೆ ಹೋಗೋರಿಗೆ ಹಾಲಿಡೇ ದಿವಸ ಶನಿವಾರ ಭಾನುವಾರ ಇದ್ದು ಒಳ್ಳೆ ರೀತಿಯಲ್ಲಿ ಸ್ಪೋರ್ಟ್ಸ್ನ ಹಮ್ಮಿಕೊಂಡಿದ್ದೀವಿ. ಯಶಸ್ವಿಯಾಗಿ ಎಲ್ಲರೂ ನಡ್ಸ್ಕೊಡ್ತಾರೆ, ಆಡ್ತಾರೆ. ಒಳ್ಳೆ ಇದರಲ್ಲಿ ಹೆಲ್ತ್ಗೂ ಒಳ್ಳೆಯದೇ, ಒಳ್ಳೆ ಇದರಲ್ಲಿ ನಡ್ಕೊಂಡು ಹೋಗಲಿ ಅಂತ ಆಯಿಸ್ತೇನೆ.
ಎಷ್ಟು ಟೀಮ್ ಭಾಗಿಯಾಗಿದೆ ಸರ್?
12 ಟೀಮ್ ಭಾಗಿಯಾಗಿದೆ ಸರ್.
ಎಷ್ಟು ಒಂದೊಂದು ಟೀಮಲ್ಲಿ ಎಷ್ಟೆಷ್ಟು ಜನ ಇರ್ತಾರೆ?
15 ಜನ ಇರ್ತಾರೆ.
ಯಾವ್ಯಾವ ಥರ ಇರ್ತಾರೆ ಸರ್ ಇಲ್ಲಿ?
ಯಾವ್ಯಾವ ಥರ ಅಂದರೆ ಆ ಎಲ್ಲ ಆಲ್ರೌಂಡ್ ಪ್ಲೇಯರ್ಗಳೆಲ್ಲ ಮಿಕ್ಸ್ ಮಾಡಿ ಆ ಟೆಂಡರ್ ಮುಖಾಂತರ 10,000 ಪಾಯಿಂಟ್ಗಳು ಕೊಟ್ಟಿರ್ತಾರೆ. ಅದರಲ್ಲಿ ಪರ್ಚೇಸ್ ಮಾಡಿಕೊಂಡು ಒಂದು ಓನರ್ಗೆ 15 ಜನ ಪರ್ಚೇಸ್ ಮಾಡಿರ್ತಾರೆ.
ನಿಮ್ಮ
ಯಾವ ಯಾವ ಥರ ಅದು ಹರಾಜು ಪ್ರಕ್ರಿಯೆ ಆಯಿತು? ಎಷ್ಟೆಲ್ಲ ಬಿಡ್ಡಲ್ಲಿ ಎಷ್ಟೆಷ್ಟು ಹರಾಜಲ್ಲಿ ಪ್ಲೇಯರ್ ಸಿಕ್ಕಿದೆ?
ಇಲ್ಲ ಸರ್, ಬೆಡ್ಡಿಂಗು ಆ ಥರ ಏನಿಲ್ಲ, ಬರೀ
ಅಲ್ಲ, ಬಿಡ್ಡದಲ್ಲಿ.
10,000 ಬೆಡ್ ಕೊಟ್ಟಿರ್ತಾರೆ. ಅದರಲ್ಲಿ ಎಷ್ಟು ಬೇಕಾದರೂ ಪರ್ಚೇಸ್ ಮಾಡ್ಬೋದು ಅವರು. 15 ಜನ 10,000 ಒಳಗಡೆನೆ ಪರ್ಚೇಸ್ ಮಾಡಬೇಕು.
ದರ್ಶಣ್ಣೆ.